ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ Sahamata Kalike ಚಾನಲ್ಗೆ ಸ್ವಾಗತ. ಇದು ಪ್ರಮುಖವಾದ ವಿಡಿಯೋ, ಇವತ್ತಿನ ಪ್ರಮುಖವಾದ ವಿಡಿಯೋ ಇದಾಗಿರ್ತದೆ. ಸೊ ಏನಪ್ಪ ಪ್ರಮುಖವಾದ ವಿಡಿಯೋ ಅಂದರೆ, ಕ್ರೈಸ್ಗೆ ಸಂಬಂಧಿಸಿದಂತೆ ಜಿಲ್ಲಾವಾರು ಅಂತಿಮ ಅಂಕಪಟ್ಟಿಯನ್ನು ಬಿಟ್ಟಿದ್ದಾರೆ. ಇಲ್ಲಿ ಜಿಲ್ಲಾವಾರು ಅಂಕಪಟ್ಟಿಯನ್ನು ಬಿಡ್ತಾ ಬಂದಿದ್ದಾರೆ. ಇದು ಗೊತ್ತಿರಲಿ ನಿಮಗೆ, ತಾತ್ಕಾಲಿಕ ಅಂಕಪಟ್ಟಿ ಆಗಿರ್ತದೆ. ಇದು ಇದು ಏನಪ್ಪ ಅಂದರೆ ತಾತ್ಕಾಲಿಕ ಅಂಕಪಟ್ಟಿ ಆಗಿರ್ತದೆ. ಸೊ ಹೀಗಾಗಿ ಸೊ ಇದ್ರ ಬಗ್ಗೆ ಸಂಪೂರ್ಣವಾಗಿ ನೋಡ್ತಾ ಹೋಗೋಣ. ನಿಮ್ಮೆಲ್ಲ ಪ್ರಶ್ನೆಗಳಿಗೆ ಏನಿದಾವೆ ಪ್ರಶ್ನೆಯಪ್ಪ ಅಂದರೆ, ಸೊ ಅಂತಿಮ ಕೀ ಉತ್ತರಗಳನ್ನು ಚೆಕ್ ಮಾಡುವುದು ಹೇಗೆ, ಸೊ ಅದೇ ರೀತಿಯಾಗಿ ಜಿಲ್ಲಾವಾರು ಅಂಕಪಟ್ಟಿ ಚೆಕ್ ಮಾಡುವುದು ಹೇಗೆ, ಆಕ್ಷೇಪಣೆ ಸಲ್ಲಿಸುವುದು ಕೂಡ ಹೇಗೆ. ಅಂದರೆ ಅಂಕಪಟ್ಟಿ ಇದು ತಾತ್ಕಾಲಿಕ ಆಗಿರ್ತದಲ್ಲ, ನಿಮ್ಮದು ಆಕ್ಷೇಪಣೆ ಕೂಡ ಅಂಕದಲ್ಲಿ ವೇರಿಯೇಷನ್ ಆಗಿದ್ದರೆ ಆಕ್ಷೇಪಣೆಯನ್ನು ಕೂಡ ಸಲ್ಲಿಸ್ಬೋದು. ಅದನ್ನೆಲ್ಲ ಹೇಗೆ ಸಲ್ಲಿಸೋದು ಅಂತಲೂ ಕೂಡ ಇವತ್ತಿನ ದಿನ ನೋಡ್ತಾ ಹೋಗೋಣ. ಸೊ ಅದೇ ರೀತಿ ಕಟ್ ಆಫ್ ಬಗ್ಗೆ ಇಲ್ಲಿ ಸ್ವಲ್ಪ ಮಟ್ಟಿಗೆ ಡೀಟೇಲ್ ಆಗಿ ಚೆಕ್ ಮಾಡ್ತಾ ಹೋಗೋಣ. ಸೊ ಹೀಗಾಗಿ ಮೊದಲ ಬಾರಿಗೆ ನಮ್ಮ ಚಾನಲನ್ನು ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಬನ್ನಿ ಮುಂದುವರೆದು ಅದೆಲ್ಲ ಡೀಟೇಲಾಗಿ ನೋಡ್ತಾ ಹೋಗೋಣ. ಹೇಗೆಲ್ಲ ಚೆಕ್ ಮಾಡೋದು, ವೆಬ್ಸೈಟಿಗೆ ಹೋಗೋದು ಹೇಗೆ, ಸೊ ನಿಮ್ಮದು ನಿಮ್ಮ ಪ್ರಶ್ನೆಗೆ ಸರಿಯಾದ ರೀತಿಯಿಂದ ಉತ್ತರಿಸುವ ಪ್ರಯತ್ನ ಮಾಡ್ತಾ ಬರ್ತೀನಿ. ಇಲ್ಲಿ ಮೊದಲು ಕೆ ವೆಬ್ಸೈಟ್ನಲ್ಲಿ ಯಾವುದರಲ್ಲಿ ಓಪನ್ ಮಾಡ್ಬೇಕಂದ್ರೆ ಗೂಗಲ್ ಅಥವಾ ಕ್ರೋಮ್ನಲ್ಲಿ ನೀವೇನು ಮಾಡಿ ಬ್ರೌಸರ್ನಲ್ಲಿ ಕೆ ವೆಬ್ಸೈಟನ್ನು ಓಪನ್ ಮಾಡಬೇಕು. ಅದು ಓಪನ್ ಮಾಡೋದು ಹೇಗೆ ಅಂತ ಇಲ್ಲಿ ನೋಡ್ತಾ ಹೋಗೋಣ. ಓಪನ್ ಮಾಡಿ ಗೂಗಲನ್ನು ಓಪನ್ ಮಾಡಿಬಿಟ್ಟು ಇಲ್ಲಿ ಏನು ಟೈಪ್ ಮಾಡಿ, ಕೆ ಇ ಎ ಅಂತೇಳಿ ಟೈಪ್ ಮಾಡಿ. ಕೆ ಇ ಅಂತ ಟೈಪ್ ಮಾಡಿ ಸರ್ಚ್ ಕೊಡಿ. ಸರ್ಚ್ ಕೊಟ್ಟ ತಕ್ಷಣ ಏನು ಮಾಡಿ ಡೆಸ್ಕ್ಟಾಪ್ ಸೈಟನ್ನು ಕ್ಲಿಕ್ ಮಾಡ್ಕೊಳ್ಳಿ. ಇದು ಎಲ್ಲಿದೆ ಅಲ್ಲ, ಇದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಸೊ ಆ ನಂತರ ನೋಡ್ರಿ ಇಲ್ಲಿ ಸೊ ಹೋಮ್ ಪೇಜಿಗೆ ಹೋಗ್ಬಿಟ್ಟು ನೀವು ಪ್ರವೇಶ ಅಂತ ಓಪನ್ ಮಾಡಬೇಕು. ಸೊ ಹೋಮ್ ಪೇಜಿಗೆ ಹೋಗ್ಬಿಟ್ಟು ಪ್ರವೇಶ ಅಂತೇಳಿ ಕ್ಲಿಕ್ ಮಾಡಬೇಕು. ಇದರಲ್ಲಿ ಕೊಟ್ಟಿದ್ದಾರೆ ನೋಡ್ರಿ, ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆ ಸಂಸ್ಥೆಗಳ ಸಂಘ ಪ್ರವೇಶ ಅಂತ ಕೊಟ್ಟಿದ್ದಾರಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಇಲ್ಲಿ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಡೀಟೇಲಾಗಿ ಕೊಡ್ತಾರೆ ನೋಡ್ರಿ. ಇಲ್ಲಿ KREIS ಜಿಲ್ಲಾವಾರು ತಾತ್ಕಾಲಿಕ ಅಂಕಪಟ್ಟಿ. ಸೊ ಅದೇ ರೀತಿ ತಾತ್ಕಾಲಿಕ ಸ್ಕೋರ್ಗಾಗಿ ಇಲ್ಲಿ ಚೆಕ್ ಮಾಡ್ಕೋಬೋದು ನೀವು ಇಲ್ಲಿ. ಸೊ ನೆಕ್ಸ್ಟ್ ಅದೇ ರೀತಿ ನೋಡ್ರಿ ಇಲ್ಲಿ ನೆಕ್ಸ್ಟ್ ನೋಡ್ರಿ ಇಲ್ಲಿ KREIS ತಾತ್ಕಾಲಿಕ ಫಲಿತಾಂಶ ಪ್ರಕಟ. ಸೊ ಯಾವಾಗ ಪ್ರಕಟ ಮಾಡಿದಾರಪ್ಪ ಅಂದರೆ ಸೊ ಏಳು ಮೂರು ಎರಡು ಸಾವಿರದ ಇಪ್ಪತ್ತೈದು ಅಂದರೆ ಇವತ್ತಿನ ದಿನ ಏನು ಮಾಡಿದ್ದಾರೆ, ಪ್ರಕಟ ಮಾಡಿದ್ದಾರೆ. ಸೊ ಅದೇ ರೀತಿ ನೆಕ್ಸ್ಟ್ ಸೊ ಪರೀಕ್ಷಾ ಕೇಂದ್ರವರ ಸಿಟಿದು ಬೇಡ ನಿಮಗೆ ನೋಡ್ರಿ. ಪರೀಕ್ಷಿತ ಕೀ ಉತ್ತರಗಳನ್ನ ಚೆಕ್ ಮಾಡೋದಂದ್ರೆ ಮೊದಲ ಬಾರಿಗೆ ಬರೆದವ್ರು ಏನು ಮಾಡಿದ್ರಲ್ಲ, ಮೊದಲ ಕೀ ಉತ್ತರಗಳನ್ನು ಹತ್ತೊಂಬತ್ತನೇ ತಾರೀಕಿಗೆ ಪ್ರಕಟ ಮಾಡಿದರು. ಸೊ ಹತ್ತೊಂಬತ್ತು ಎರಡರಂದು ಏನು ಮಾಡಿದ್ರು ನಿಮಗೆ ಕೀ ಉತ್ತರಗಳನ್ನು ಬಿಡ್ತಾ ಬಂದಿದ್ದರು. ಸೊ ಇವತ್ತಿಂದನೇ ನೋಡ್ರಿ ಇಪ್ಪತ್ತೈದನೇ ತಾರೀಕಿಗೆ ನೋಡಿದ್ರೆ ಅಂತಿಮ ಕೀ ಉತ್ತರಗಳನ್ನ ಅಂದರೆ ಆಕ್ಷೇಪಣೆ ಸಲ್ಲಿಸಿದ ನಂತರ ಇದನ್ನು ಬಿಟ್ಟಿರ್ತಾರೆ. ಆಕ್ಷೇಪಣೆ ಆದ ನಂತರ ಏನು ಮಾಡ್ತಾರೆ, ಇಪ್ಪತ್ತೈದನೇ ತಾರೀಕಿಗೆ ಅಂತಿಮ ಕೀ ಉತ್ತರಗಳನ್ನು ಕೊಟ್ಟಿರ್ತಾರೆ. ಸೊ ಇಲ್ಲಿ ಇಲ್ಲಿ ಜಿ ಕೆ ಒಳಗೆ ಒಂದು ಅಂಕ ಬಂದಿರ್ತದೆ. ಯಾರೆಲ್ಲ ಕೇಂದ್ರಾಡಳಿತ ಪ್ರದೇಶಗಳು ಎಂಟು ಅಂತ ಹಾಕಿದ್ರಲ್ಲ, ಅದಕ್ಕೆ ಸರಿಯಾದ ಉತ್ತರ ಎಂಟು ಯಾರು ಹಾಕಿರ್ತಾರೆ ಅದು ಸರಿಯಾದ ಉತ್ತರ ಆಗಿರ್ತದೆ. ಸೊ ಮೊದಲ ಬಾರಿಗೆ ಒಂಬತ್ತು ಅಂತ ಕೊಟ್ಟಿದ್ರು, ನಂತರ ಏನು ಮಾಡಿದ್ರೆ ಎಂಟು ಅಂತ ಕೊಟ್ಟಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಏನಾಗಿರುತ್ತೆ, ಇದಾಗಿರ್ತದೆ. ಸೊ ಇದನ್ನ ಏನು ಮಾಡಿರಿ, ಇದ್ರ ಮೇಲೆ ನೀವೇನು ಮಾಡಬೇಕು, ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ತಕ್ಷಣ ಇದು ಓಪನ್ ಮಾಡ್ಕೊರಿ.
ಸೊ ಓಪನ್ ಆದಮೇಲೆ ನಿಮಗೆ ಗೊತ್ತಾಗತ್ತೆ ಇಲ್ಲಿ ಡೀಟೇಲಾಗಿ. ಸೊ ನೋಡಿ, ಈ ಥರ ನೀವೇನು ಮಾಡ್ಬೋದು, ಕೀ ಉತ್ತರಗಳನ್ನ ಚೆಕ್ ಮಾಡ್ತಾ ಬರ್ಬೋದು. A one, A two, B one ನಿಮ್ದು ಯಾವ ಸೀರೀಸ್ ಇದೆ ಆ ಸೀರೀಸ್ ಪ್ರಕಾರ. ಸೊ ಮೊದಲ ಪ್ರಕಟ ಮಾಡಿದ್ದು ಹದಿನೆಂಟು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಪ್ರಕಟ ಮಾಡಿದರು. ಸೊ ಇವಾಗ ಏನು ಮಾಡಿದ್ದಾರೆ, ಪರೀಕ್ಷ ಪರಿಷ್ಕೃತ ಅಂದರೆ ಮೂರನೇ ಮೂರು ಅಂತ ಕೊಟ್ಟಿದ್ದಾರೆ. ಮೊದಲು ಒಂದನೇ ಆಪ್ಷನ್ ರೈಟ್ ಅಂತ ಕೊಟ್ಟಿದ್ದರು. ಸೊ ನಂತರ ಏನು ಮಾಡಿದ್ರೆ ಮೂರನೇ ಆಪ್ಷನ್ ರೈಟ್ ಅಂತ ಕೊಟ್ಟಿದ್ದಾರೆ. ನಿಮ್ದು ಯಾವ ಸೀರೀಸ್ ಇದೆ ಅನ್ನೋದನ್ನು ನೀವು ಚೆಕ್ ಮಾಡ್ಕೊಂಡ್ಬಿಟ್ಟು ನೋಡ್ತಾ ಬರ್ಬೋದು. ಇದು ಅಂತಿಮ ಕೀ ಉತ್ತರ ಆಗಿರ್ತದೆ, ಅಂತಿಮ ಅಂಕಪಟ್ಟಿ ಆಗಿರೋದ್ರಿಲ್ಲ. ಸೊ ಅಂತಿಮ ಅಂಕ ಅಂಕಪಟ್ಟಿ ಚೆಕ್ ಮಾಡೋದು ಹೇಗಂತ ಇಲ್ಲಿ ನೋಡ್ರಿ. ನೆಕ್ಸ್ಟ್ ನೋಡ್ರಿ, ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ, ಇಲ್ಲಿ KREIS KREIS ಎರಡು ಸಾವಿರದ ಇಪ್ಪತ್ತೈದು ತಾತ್ಕಾಲಿಕ ಇದು ನೋಡ್ರಿ, ತಾತ್ಕಾಲಿಕ ಅಂಕಪಟ್ಟಿಯನ್ನು ಏನು ಮಾಡಿದ್ದಾರೆ, ಫಲಿತಾಂಶವನ್ನು ಪ್ರಕಟ ಮಾಡಿದ್ದಾರೆ. ಅಂದ್ರೆ ನಿಮ್ಮ ಅಂಕ ಎಷ್ಟು ಬಿಟ್ಟು ಬಿದ್ದಿದ್ದಾವಂತ ನೀವೇನು ಮಾಡ್ಬೋದು, ಡೀಟೇಲಾಗಿ ಚೆಕ್ ಮಾಡ್ತಾ ಬರ್ಬೋದು ಇಲ್ಲಿ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ನೀವು ಕ್ಲಿಕ್ ಮಾಡಿ ಡೌನ್ಲೋಡ್ ಅಂತ ಕೇಳ್ರಿ. ಸೊ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಡೀಟೇಲಾಗಿ ಕೊಟ್ಟಿದ್ದಾರೆ. ಅದನ್ನು ನೀವೇನು ಮಾಡ್ಬೋದು, ನೀಟಾಗಿ ಓದ್ಕೋಬೋದು. ಸೊ ಏನಪ್ಪ ಪ್ರಕಟಣೆ ಅಪ್ಪ ಅಂದ್ರೆ, ಸೊ ಇವತ್ತಿನ ದಿನ ಬಿಟ್ಟಿರೋದು ಇದು ಇಪ್ಪತ್ತೇಳು ಮೂರು ಎರಡು ಸಾವಿರದ ಇಪ್ಪತ್ತೈದು ಆಗಿರ್ತದೆ. ನೋಡಿ, ಇಲ್ಲಿ ಏನು ಕೊಟ್ಟಿದ್ದಾರೆ ಅಂದರೆ ಎರಡು ಸಾವಿರದ ಇಪ್ಪತ್ತೈದನೇ ಸ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘದಡಿ ಬರುವ ವಸತಿ ಶಾಲೆಗಳಿಗೆ ಪ್ರವೇಶ ಪರೀಕ್ಷೆಯನ್ನು ಕರ್ನಾಟಕ ಪ ಅಂದ್ರೆ ಕೆ ಎ ಬೋರ್ಡ್ನವರು ಏನು ಮಾಡಿದ್ದಾರೆ, ಹದಿನೈದು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ನಡೆಸಿದ್ರು. ಸೊ ಪರೀಕ್ಷೆ ನಡೆದ ದಿನಾಂಕ ಹದಿನೈದನೇ ತಾರೀಕಿಗೆ ನಡೆದಿತ್ತು. ಸೊ ನಂತರ ಕೀ ಉತ್ತರಗಳನ್ನ ಏನು ಮಾಡಿದ್ದಾರೆ, ಬಿಟ್ಟಿದ್ದಾರೆ. ಸೊ ಆ ನಂತರ ಏನು ಮಾಡ್ತಾರೆ, ಇಪ್ಪತ್ತ ಇಪ್ಪತ್ನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಏನು ಮಾಡಿದ್ರು, ಆಕ್ಷೇಪಣೆ ಸಲ್ಲಿಸಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದರು. ಸೊ ಆ ನಂತರ ನೋಡ್ರಿ ಮುಂದುವರೆದು ಏನು ಹೇಳ್ತಾರೆ ಇಲ್ಲಿ, ಅದರಂತೆ ಸ್ವೀಕೃತ ಆಕ್ಷೇಪಣೆ ವಿಷಯದ ತಜ್ಞರ ಮೂಲಕ ಪರಿಶೀಲನೆ ಮಾಡಿಕಟ್ಟ ಸೊ ಇಪ್ಪತ್ತೈದು ಎರಡು ಆಗಲೇ ಏನು ತೋರಿಸಿದ್ನಲ್ಲ, ಇಪ್ಪತ್ತೈದು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಅಂತಿಮ ಕೀ ಉತ್ತರಗಳನ್ನ ಏನು ಮಾಡಿರ್ತಾರೆ, ಬಿಟ್ಟಿರ್ತಾರೆ. ಅಂದ್ರೆ ಯಾವುದೇ ಈ ಇಪ್ಪತ್ತೈದರ ನಂತರ ಯಾವುದೇ ಕೀ ಉತ್ತರಗಳನ್ನ ಬದಲಾವಣೆ ಮಾಡಲಾಗುವುದಿಲ್ಲ. ಮೊನ್ನೆ ಏನು ಚೆಕ್ ಮಾಡಿರ್ತಾರಲ್ಲ ಅದೇ ಫೈನಲ್ ಆಗಿರ್ತದೆ. ಹೀಗಾಗಿ ಇದಾದ ನಂತರ ಅಭ್ಯರ್ಥಿಗಳು ಪ ಪ್ರವೇಶ ಪರೀಕ್ಷೆಯಲ್ಲಿ ಗಳಿಸಿದ ತಾತ್ಕಾಲಿಕ ಅಂಕಪಟ್ಟಿಯನ್ನು ಅಭ್ಯರ್ಥಿಯು ಮಾಹಿತಿಗಾಗಿ ಪ್ರಾಧಿಕಾರದ ವೆಬ್ಸೈಟ್ನಲ್ಲಿ ಏನು ಮಾಡ ಪ್ರಕಟ ಮಾಡಿದ್ರು. ಅಂದ್ರೆ ಇವತ್ತಿನ ದಿನ ಏನು ಮಾಡಿದ್ರನ್ನ ತಾತ್ಕಾಲಿಕವಾಗಿರ್ತಕ್ಕಂಥದ್ದು, ಅದು ಕೂಡ ನಿಮ್ಮ ಗಮನದಲ್ಲಿರಲಿ. ಅಂದ್ರೆ ಅಂಕಪಟ್ಟಿಯನ್ನು ಬಿಟ್ಟಿದ್ದಾರೆ, ಯಾರೆಲ್ಲ ಎಷ್ಟು ಮಾರ್ಕ್ಸ್ ಅಂಕಗಳನ್ನ ತಗೊಂಡಿದ್ರು ಅಂತ ಇಲ್ಲಿ ಬಿಟ್ಟಿದ್ದಾರೆ. ಇದರ ಜೊತೆಗೆ ನೋಡ್ರಿ, ಪ್ರಕಟಿತ ತಾತ್ಕಾಲಿಕ ಅಂಕಪಟ್ಟಿಗಳಿಗೆ ಆಕ್ಷೇಪಣೆಗಳನ್ನು ಏನು ಮಾಡ್ಬೋದು ನೀವು. ಆಕ್ಷೇಪಣೆ ಅಂದ್ರೆ ನಿಮ್ದು ಅಂಕ ಏನಾದರೂ ವೇರಿಯೇಷನ್ ಆಗಿತ್ತಂದ್ರೆ ಹದಿಮೂರು ಮೂರು ಎರಡು ಸಾವಿರದ ಇಪ್ಪತ್ತೈದು ಮಧ್ಯಾಹ್ನ ಹನ್ನೆರಡರೊಳಗಾಗಿ ಏನು ಮಾಡಬೇಕು, ಪ್ರಾಧಿಕಾರದ ವೆಬ್ಸೈಟಲ್ಲೇ ವೆಬ್ಸೈಟ್ನಲ್ಲೇ ಲಿಂಕ್ ಕೊಟ್ಟಿದ್ದಾರೆ. ಆ ಲಿಂಕ್ ಮೂಲಕ ಏನು ಮಾಡಬೇಕು, ಸೊ ಅಂದ್ರೆ ನಾ ನೀವು ಅದ್ರ ಪೂರಕ ದಾಖಲೆಯೊಂದಿಗೆ ಆಕ್ಷೇಪ ಆಕ್ಷೇಪಣೆಯನ್ನು ಸಲ್ಲಿಸಬೇಕು. ಪೂರಕ ದಾಖಲೆಗಳಿಲ್ಲದೆ ಆಕ್ಷೇಪಣೆ ಏನಾದರೂ ನೀವು ಸಲ್ಲಿಸಿದ್ರೆ ಆ ಕೀ ಉತ್ತರಗಳ ಸಂಬಂಧ ಸಲ್ಲಿಸಲಾಗುವ ಆಕ್ಷೇಪಣೆಗಳನ್ನು ಪರಿಷ್ಕರಿಸಲಾಗುವುದಿಲ್ಲ. ಅಂದ್ರೆ ನಿಮ್ದು ಆಕ್ಷೇಪಣೆ ಸಲ್ಲಿಸ್ಬೇಕಂದ್ರೆ ಏನಿರಬೇಕು, ದಾಖಲೆ ದಾಖಲೆ ಬೇಕು. ದಾಖಲೆ ಇಲ್ಲದೆ ಸಲ್ಲಿಸಿ ಸಲ್ಲಿಸಿದ್ರೆ ಏನಾಗಲ್ಲ, ಯಾವುದೇ ರೀತಿ ಬದಲಾವಣೆ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಸೊ ಇದನ್ನು ನೋಡ್ತಾ ಹೋಗೋಣ. ಈಗ ಅಂಕಪಟ್ಟಿಯನ್ನು ಹೇಗೆ ಚೆಕ್ ಮಾಡೋದಂತ ನೋಡ್ರಿ. ಸೊ ಇದು ಗೊತ್ತಾಯ್ತು ಅನ್ಕೊತೀನಿ. ನೆಕ್ಸ್ಟ್ ತಾತ್ಕಾಲಿಕ ಸ್ಕೋರ್ಗಾಗಿ ಆಕ್ಷೇಪಣೆಯನ್ನು ಏನು ಮಾಡ್ಬೋದು ನೀವು ಇಲ್ಲಿ ಈ ಲಿಂಕ್ ಮುಖಾಂತರ ಏನು ಮಾಡ್ಬೋದು, ಸಲ್ಲಿಸ್ಬೋದು. ಈ ಲಿಂಕನ್ನು ಏನು ಮಾಡಿರಿ, ಕ್ಲಿಕ್ ಮಾಡಿ. ಅಂದರೆ ಕೆ ಎ ಬೋರ್ಡ್ ಏನು ಓಪನ್ ಮಾಡಿದ್ರಲ್ಲ ಅದರಲ್ಲೇ ಇದೆ ಇದು ಕೂಡ. ಸೊ ತಾತ್ಕಾಲಿಕ ಫಲಿತಾಂಶ ಲಿಂಕ್ ಕೂಡ ಇಲ್ಲಿ ಕೊಟ್ಟಿದ್ದಾರೆ. ತಾತ್ಕಾಲಿಕ ಸ್ಕೋರ್ಗಾಗಿ ಏನು ಮಾಡ್ಬೋದು, ಈ ಆಕ್ಷೇಪಣೆ ಸಲ್ಲಿಸಬೇಕಂದ್ರೆ ಇದ್ರ ಮುಖಾಂತರ ಕ್ಲಿಕ್ ಮಾಡಿ, ಈ ಲಿಂಕ್ ಮುಖಾಂತರ ಕ್ಲಿಕ್ ಮಾಡಿ ನೀವು ಆಕ್ಷೇಪಣೆಯನ್ನು ಕೂಡ ಸಲ್ಲಿಸ್ತಾ ಬರ್ಬೋದು. ಸೊ ಅದೇ ರೀತಿ ಸೊ ನೀವು ಜಿಲ್ಲಾವಾರು ತಾತ್ಕಾಲಿಕ ಅಂಕಪಟ್ಟಿಯನ್ನು ಏನಾದರೂ ಚೆಕ್ ಮಾಡ್ಬೇಕಂದ್ರೆ ನಿಮ್ಮ ಅಂಕವನ್ನು ಚೆಕ್ ಮಾಡ್ಕೋಬೇಕಂದ್ರೆ ಮೇನ್ ಇದೆ ಅಲ್ಲೆಲ್ಲ ಒಂದನೇದು. ಸೊ ಇದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಸೊ ಕ್ಲಿಕ್ ಮಾಡಿದ ಮೇಲೆ ಏನು ಮಾಡಿದ್ದಾರೆ, ಇಲ್ಲಿ ಜಿಲ್ಲಾವಾರು ಪ್ರಕಟ ಮಾಡ್ತಾ ಬಂದಿದ್ದಾರೆ ನೋಡಿ. ಬಾಗಲಕೋಟೆ, ಬಳ್ಳಾರಿ, ಬೆಳಗಾವಿ, ಬೆಂಗಳೂರು. ಸೊ ಪ್ರತಿಯೊಂದು ಜಿಲ್ಲೆಗಳ ಬಗ್ಗೆ ಏನು ಮಾಡಿದ್ದಾರೆ ಇಲ್ಲಿ ಸೊ ಡೀಟೇಲಾಗಿ ಕೊಡ್ತಾ ಬಂದಿದ್ದಾರೆ. ಸೊ ಉದಾಹರಣೆ ನಾವು ಸೊ ಗದಗ ಬಗ್ಗೆ ತೊಗೊಳೋದಾದ್ರೆ ಗದಗ ಅಂತ ಕ್ಲಿಕ್ ಮಾಡ್ತೀವಿ, ಡೌನ್ಲೋಡ್ ಅಂತ ಓಪನ್ ಮಾಡಬೇಕು. ಸೊ ಡೌನ್ಲೋಡ್ ಆದಮೇಲೆ ನೀವು ಹೇಗೆ ಚೆಕ್ ಮಾಡೋದಪ್ಪ ಅಂದರೆ ಇಲ್ಲೇ ಸರ್ಚ್ ಇದೆಯಲ್ಲ, ಸರ್ಚಲ್ಲಿ ಏನು ಮಾಡ್ಬೇಕು, ನೀವು ರಿಜಿಸ್ಟರ್ ನಂಬರನ್ನು ಹಾಕ್ಬೇಕಂದ್ರೆ ನಿಮ್ಗೆ ಹಾಲ್ ಟಿಕೆಟ್ ನಂಬರ್ ಅಂತ ಇದೆಯಲ್ಲ, ಹಾಲ್ ಟಿಕೆಟ್ ನಂಬರ್ ಕೂಡ ಹಾಕ್ಬೋದು ನೀವು ಇಲ್ಲಿ. ಸೊ ಇಲ್ಲಿ ನಾನು ಉದಾಹರಣೆ ಒಬ್ಬರದು ಒಬ್ಬರು ಸ್ಟೂಡೆಂಟ್ ಒಂದು ಹಾಕ್ತೀನಿ ನೋಡ್ರಿ ಇಲ್ಲಿ, ಒನ್ ಸಿಕ್ಸ್ ಸೆವೆನ್ ಜೀರೋ ಇದ್ದಾರೆ ನೋಡ್ರಿ ಇಲ್ಲಿ. ಸೊ ಇಲ್ಲೇ ಮೊದಲೇದಾಗಿ ಏನು ಕೊಟ್ಟಿದ್ದಾರೆ, ಎಸ್ ಎ ಟಿ ಎಸ್ ನಂಬರನ್ನು ಕೂಡ ಕೊಟ್ಟಿದ್ದಾರೆ ಇಲ್ಲಿ, ಎಸ್ ಎ ಟಿ ಎಸ್ ನಂಬರನ್ನು ಕೊಟ್ಟಿದ್ದಾರೆ. ಅದೇ ರೀತಿ candidate name, date of birth ನಿಮ್ಮದು, so father name, so mother name ಸಂಪೂರ್ಣವಾಗಿ ಕೊಡ್ತಾ ಬಂದಿದ್ದಾರೆ. ಸೊ ನೀವು ಇಲ್ಲಿ ರಿಜಿಸ್ಟರ್ ನಂಬರ್ ಹಾಕಿಯಾದರೂ ಚೆಕ್ ಬೋದು ಅಥವಾ ಚೆಕ್ ಮಾಡ್ಬೋದು, ಅಥವಾ district S A T S number ಕೂಡ ಹಾಕಿ ನೀವು ಚೆಕ್ ಮಾಡ್ತಾ ಬರ್ಬೋದು. ಸೊ ನೀವು ಇಲ್ಲಿ ಕೊಟ್ಟಿರ್ತಕ್ಕಂಥದ್ದು ಸೊ ಡೀಟೇಲಾಗಿ ನೋಡಿಕೊಂಡು ಸೊ ನಂತರ ಮಾರ್ಕ್ಸ್ ಮಾರ್ಕ್ಸ್ ಎಷ್ಟು ಬಂದವಂತ ನೋಡ್ತಾ ಬನ್ನಿ ಇಲ್ಲಿ. ಸೊ ಒಟ್ಟು ಅಂಕ ಎಷ್ಟು ಬಿದ್ದಿದ್ದಾವೆ ಇಲ್ಲಿ, ಅರವತ್ತೈದು ಅಂಕ ಈ ವಿದ್ಯಾರ್ಥಿಗಳಿಗೆ ಅರವತ್ತೈದು ಅಂಕ ತೆಗೆದುಕೊಂಡಿದ್ದಾನೆ. ಸೊ ಇದು ಏನಾದರೂ ಅರವತ್ತೈದು ನಿಮಗೆ ಕಡಿಮೆ ಅನಿಸಿದ್ರೆ, ಅಂದ್ರೆ ನೀವೇನಾದರೂ ಇನ್ನೂ ಅಂಕ ಬರಬೇಕಂತ ಅನಿಸಿದ್ರೆ, ಏನಾದರೂ ಇದರಲ್ಲಿ ರಾಂಗ್ ಆಗಿದ್ರೆ ಆ ಲಿಂಕ್ ಮುಗ ಮೂಲಕ ಹೇಳಿದ್ವಲ್ಲ ಅಬ್ಜೆಕ್ಷನ್ ಕೂಡ ನೀವು ಸಲ್ಲಿಸ್ತಾ ಬರ್ಬೋದು. ಸೊ ಈ ರೀತಿ ಏನು ಮಾಡ್ಬೋದು, ಪ್ರತಿಯೊಂದನ್ನು ಚೆಕ್ ಮಾಡ್ತಾ ಬರ್ಬೋದು ಇಲ್ಲಿ. ಸೊ ಅರ್ಥ ಆಯ್ತು ಅಂತ ಭಾವಿಸ್ಕೊತೀನಿ. ಅಷ್ಟೇ ಅಲ್ಲದೆ ನೋಡ್ರಿ, ಪ್ರತಿಯೊಂದು ಜಿಲ್ಲೆಯನ್ನು ಕೊಟ್ಟಿದ್ದಾರೆ. ನೀವು ಯಾವ ಜಿಲ್ಲೆ ಬೇಕಾದರೂ ನೀವು ಯಾವ ಜಿಲ್ಲೆಗೆ ಸಂಬಂಧಿಸಿರ್ತೀರ ಅದು ಎಲ್ಲದರ ಬಗ್ಗೆ ಡೀಟೇಲ್ ಆಗಿ ಕೊಟ್ಟಿದ್ದಾರೆ. ಒಂದೊಂದಾಗಿ ನೀವು ನೀವು ಚೆಕ್ ಮಾಡ್ತಾ ಬರ್ಬೋದು ಇಲ್ಲಿ. ಸೊ I hope ಅರ್ಥ ಆಯ್ತು ಅನ್ಕೊತೀನಿ ಎಲ್ಲದನ್ನು. ಸೊ ಅದೇ ರೀತಿ ಯಾರಿಗಾದ್ರೂ ಕಟ್ ಆಫ್ ಬಗ್ಗೆ ಮಾಹಿತಿ ಬೇಕಾದರೆ ಸೊ ಕೆಳಗೆ ಹಿಂದೆ ಒಂದು ವಿಡಿಯೋ ಮಾಡಿದ್ದೀನಿ, ಆ ವಿಡಿಯೋದ ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಮುಖಾಂತರ ಕೊಟ್ಟಿರ್ತೀವಿ. ಸೊ ಅಥವಾ ಇವೆಲ್ಲ ಜಿಲ್ಲಾವಾರು ನಿಮ್ಗೆ ತಾತ್ಕಾಲಿಕ ಪಟ್ಟಿ ಅಂಕಪಟ್ಟಿ ಬೇಕಾ ಅಥವಾ ನೀವು ಸ್ಕೋರ್ ಲಿಸ್ಟ್ ಬೇಕಂದರೆ ಸೊ ಟೆಲಿಗ್ರಾಮ್ ಲಿಂಕು ಚಾನಲ್ ಕೂಡ ಜಾಯ್ನ್ ಆಗಿ, ಆ ಜಾಯ್ನ್ ಆಗಿಬಿಟ್ಟು ಇವು ಲಿಂಕ್ ಮೂಲಕ ಇವೆಲ್ಲದರ ಬಗ್ಗೆ ಮಾಹಿತಿಯನ್ನು ಪಡಿತಾ ಬರ್ಬೋದು. ಸೊ ನಿಮ್ಗೆ ಇನ್ನೂ ಇನ್ನೂ ಏನಾದರೂ ಅರ್ಥ ಆಗಲಿಲ್ಲ ಅಂದರೆ ಸೊ ನೀವೇನು ಮಾಡ್ಬೇಕು, ಕಮೆಂಟ್ ಮೂಲಕ ಕಮೆಂಟ್ ಮಾಡಿ. ಸೊ ಅದರ ಮುಂದುವರೆದ ಭಾಗವನ್ನು ನಾವೇನು ಮಾಡೋಣ, ಇನ್ನಷ್ಟು ಡೀಟೇಲಾಗಿ ಹೇಳ್ತಾ ಹೋಗೋಣ.
ಈ ಚಾನಲನ್ನು ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು, ನಮಸ್ಕಾರ.